ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು bottom normal churidar pant, normal pant ಯಾವ ತರ ಹೊಲಿಯೋದು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರ್ತಾರೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋ ವಿಡಿಯೋಗಳನ್ನ ನೋಡಿ ನಿಮ್ಗೆ ಕಲಿಯೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಅದೇ ರೀತಿ ಆ ವಿಡಿಯೋನ ನೋಡ್ಬೇಕಾದ್ರೆ ನಿಮ್ಗೇನೇ ಡೌಟ್ ಬಂತು ಅಂದ್ರೆ ಸೆಂಟ್ರಲ್ ನಾನು ಪ್ರತಿಯೊಂದನ್ನು ಮಾರ್ಕ್ ಮಾಡಬೇಕಾದ್ರೆ ಮೆಜರ್ಮೆಂಟ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ, ಹೇಳ್ತಾ ಇರ್ತೀನಿ. ಅದನ್ನ ನೀವೇನ್ ಮಾಡ್ಬೇಕು ಅಂದ್ರೆ ಎಲ್ಲಿ ಡೌಟ್ ಬರುತ್ತೋ ಅಲ್ಲಿ ಸ್ಟಾಪ್ ಮಾಡಿ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ನನಗೆ ವಾಟ್ಸಪ್ ಮುಖಾಂತರ ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ವಾಟ್ಸಪ್ ಅಲ್ಲಿ ಇರುತ್ತೆ. ನಿಮ್ಗೆ ಎಲ್ಲಿ ಡೌಟ್ ಬಂದ್ರೆ ಅಲ್ಲಿ ಸ್ಟಾಪ್ ಮಾಡಿ ಸ್ಕ್ರೀನ್ ತಗೊಂಡು ನಾನು ಕಳ್ಸಿಕೊಟ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಏನು, ಯಾವ ತರ, ಎಷ್ಟು ತಗೋಬೇಕು, ಯಾವ ಮೆಜರ್ಮೆಂಟ್ ಎಷ್ಟು ತಗೋಬೇಕು ಅನ್ನೋದು ನಾನು ನೀಟಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ವಿಡಿಯೋ ಮಾಡ್ತೀನಿ, ಓಕೆನಾ? ಅದೇ ರೀತಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಬೇರೆಯವ್ರಿಗೂ, ನಿಮ್ಮ ರಿಲೇಷನ್ ಅಲ್ಲಿ ಯಾರೇ ಆಗ್ಲಿ, ಫ್ರೆಂಡ್ಸ್ ಅಲ್ಲಾಗ್ಲಿ, ಗೊತ್ತಿರೋರು, ತಿಳ್ಕೊಂಡಿರೋರು, ಇಲ್ಲ ಸ್ವಲ್ಪ ಕಲಿತಾ ಇರೋರ್ಗೆ, ಮತ್ತೆ ಕಲ್ತಿರೋರ್ಗು. ಯಾಕಂದ್ರೆ ನಾನು ಇಷ್ಟು ಎಕ್ಸ್ಪೀರಿಯನ್ಸ್ ಇದ್ರು ನನಗೂ ಡೌಟ್ ಬಂದ್ರೆ ನಾನು ಸೀನಿಯರ್ ಮಾಸ್ಟರ್ಗೆ ಕಾಲ್ ಮಾಡಿ ಕೇಳ್ಕೊಂತೀನಿ. ಈ ಟೈಲರಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಷ್ಟು ಕೆಲವೊಂದು ಮೆಥಡ್ಗಳೆಲ್ಲ ಇವಾಗ ಶೋಲ್ಡರ್ ಡ್ರಾಪ್ ಆಗೋದು, ಇಲ್ಲ ಫ್ರಂಟ್ ಅಲ್ಲಿ ಲೂಸ್ ಬರೋದು, ಇಲ್ಲ ಟೈಟ್ ಆಗೋದು, ಇಲ್ಲ ಫ್ಲಾಟ್ ಆಗೋದು, ಇಲ್ಲ ಬ್ಯಾಕ್ ಈ ತರ ಆರ್ಮೋಲಲ್ಲಿ ರಿಂಕಲ್ಸ್ ಬರೋದು, ಇಲ್ಲ ಬ್ಯಾಕ್ ಅಲ್ಲಿ ರಿಂಕಲ್ಸ್ ಬರೋದು, ಈ ತರ ಸುಮಾರು ಎಲ್ಲರಿಗೂ ಬಂದೇ ಬರುತ್ತೆ ಡೌಟ್ಗಳು. ಎಷ್ಟೇ ಎಷ್ಟೇ ನೀಟಾಗಿ ಕಟ್ ಮಾಡಿದ್ರು ಏನಕ್ಕೆ ಈ ತರ ಆಲ್ಟ್ರೇಷನ್ ಬರುತ್ತೆ ಅಂತ ತುಂಬಾ ಜನಕ್ಕೆ ಡೌಟ್ಗಳಿರ್ತವೆ. ಅದನ್ನೆಲ್ಲ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡೋದ್ರಿಂದ ಅವ್ರಿಗೂ ಸ್ವಲ್ಪ ನಿಮ್ಮಿಂದ ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಇದು ಮಾಡ್ತೀನಿ. ಅದೇ ರೀತಿ ನೀವು ನೋಡ್ಬೇಕಾದ್ರೆ ನನಗೆ ಕಮೆಂಟ್ ಮಾಡಿ, ಇಲ್ಲ ನಾರ್ಮಲ್ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ವಾಟ್ಸಪ್ ಇದೆ, ಅದರಲ್ಲಿ ವಾಯ್ಸ್ ರೆಕಾರ್ಡ್ ಕಳಿಸಿ, ಇಲ್ಲ ಟೈಪ್ ಮಾಡಿ ಕಳಿಸಿ. ನಿಮ್ಗೆ ಅದು ಬಂದಿಲ್ಲ ಅಂದ್ರೆ ಕಾಲ್ ಮಾಡಿ. ಯಾವುದೇ ರೀತಿ ಆಗಲಿ ಹೆಲ್ಪ್ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ, ಕಲಿಯೋದಕ್ಕೆ ನೀವು ರೆಡಿ ಆಗಿರಿ. ನಾನು ಗೊತ್ತಿರೋದನ್ನ ಹೇಳ್ಕೊಡ್ತೀನಿ, ಗೊತ್ತಿಲ್ದಿರೋ ತಿಳ್ಕೊಂಡು ಹೆಲ್ಪ್ ಮಾಡ್ತೀನಿ, ಓಕೆನಾ? ಅದೇ ರೀತಿ ನಾವು ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲ ಸಬ್ಸ್ಕ್ರೈಬರ್ ಹೇಳ್ತಾ ಇದ್ರು ನಾರ್ಮಲ್ ಬಾಟಮ್ನ ಹೊಲಿಯೋದು ತೋರಿಸ್ಕೊಡಿ, ಇಲ್ಲ ಸ್ಟಿಚಿಂಗ್ ತೋರಿಸ್ಕೊಡಿ ಅಂತ, ನಾವು ಯಾವ ಥರ ಮಾಡ್ತೀವಿ ಅಂತ. ನೋಡಿ, ನಾನು ಕಟ್ ಮಾಡಿ ಲಾಸ್ಟ್ ವಿಡಿಯೋದಲ್ಲಿ ಕಟ್ ಮಾಡೋದು ತೋರಿಸ್ಕೊಟ್ಟಿದ್ದೆ ನೋಡಿ, ಅದೇ ಥರ ಫೋಲ್ಡಿಂಗು ಹಂಗೆ ಇದೆ ನೋಡಿ. ಲಾಸ್ಟ್ ವಿಡಿಯೋದಲ್ಲಿ ಜಾಯಿಂಟ್ ಗಿಂಟ್ ಎಲ್ಲ ಕಟ್ ಮಾಡಿದ್ದೀನಿ. ಫಸ್ಟ್ನೇದಾಗಿ ಇದು ಹೆಂಗಿದೆ ಹಂಗೆ ಎತ್ಕೊಂಡು, ಇದು ವೇಸ್ಟ್ ಬಟ್ಟೆ ಮಿಕ್ಕಿರೋದು ಇದೆಯಲ್ಲ, ಇದರಲ್ಲಿ ನಾವೇನು ಮಾಡಬೇಕು ಅಂತಂದ್ರೆ ಫಸ್ಟು ನಾಡ ಹೊಲ್ಕೊಂತೀನಿ. ಎಲ್ಲರೂ ಒಂದೊಂದು ಥರ ಮಾಡ್ತಾರೆ, ಬಟ್ ನಾವು ಇದೇ ಥರ ಮಾಡೋಣ ಅಂತ ಫಸ್ಟು ನಾಡ ಹೊಲ್ಕೊಂತೀನಿ ನಾನು. ಒಂದು ಪೀಸ್, ಎರಡು ಪೀಸ್, ಮೂರು ಪೀಸು. ಟಾಪ್ಗೆ ಪೈಪಿಂಗ್ ಏನಾದ್ರು ಇದ್ರೆ ಏನು ಮಾಡ್ತೀವಿ ಅಂದರೆ ಬೇರೆ ಬಟ್ಟೆಯಲ್ಲಿ ಹಾಕ್ಕೊಂತೀವಿ. ಇದಕ್ಕೆ ಪೈಪಿಂಗ್ ಏನು ಇಲ್ಲ, ಅದಕ್ಕೋಸ್ಕರ ಬಟ್ಟೆಯನ್ನು ನಮಗೆ ಹೊಲಿಯೋದೇನು ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದೀನಿ. ಇದರಲ್ಲೇ ಹೊಲ್ಕೊತೀನಿ ನೋಡಿ. ಈ ಥರ ಎಲ್ಲ ಕರೆಕ್ಟಾಗಿ ಕಟ್ ಮಾಡಿಕೊಂಡು ನೋಡಿ, ಒಂದ್ರ ಮೇಲೆ ಒಂದು ಇಟ್ಕೊಂಡು ಜಾಯಿಂಟು ಮಾಡ್ಕೊತೀನಿ. ಜಾಯಿಂಟು ಅಷ್ಟೇ ನೀಟಾಗಿ ಕಟ್ ಮಾಡಿಕೊಂಡು ಫಿನಿಶಿಂಗ್ ಆಗಿ ಮಾಡ್ಕೋಬೇಕು. ಯಾಕೆಂತಂದರೆ ನಾವು ಫಸ್ಟ್ನೇದಾಗಿ ಸ್ಟಾರ್ಟಿಂಗಿಂದ ಏನನ್ನ ಯಾವ ಥರ ಕಲಿತೀವೋ ಅದೇ ಕೆಲಸ ನಮ್ಮ ಕೈಯಲ್ಲಿ ಕೊನೆವರೆಗೂ ಉಳಿತದೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ಹೇಳ್ಬೇಕಾದ್ರೂ ಅಷ್ಟೇ ನಿಮ್ಗೆ ಹೇಳೋದು, ಕೆಲಸನ ಇಷ್ಟಪಟ್ಟು ನೀಟಾಗಿ ಕಲ್ತ್ರೆ ಏನಾಗುತ್ತಂದ್ರೆ ನಮ್ಗೆ ಅದೇ ಥರ ಫಿನಿಶಿಂಗ್ ಬರುತ್ತೆ. ನಾವೇನೇ ಮಾಡಿದ್ರು ಅದು ಕೆಲಸ ನಮಗೆ ಅದು ಅಕಸ್ಮಾತ್ ಇದು ಚೆನ್ನಾಗಿ ಬಂದಿಲ್ಲ ಅಂತಂದರೆ ಪರವಾಗಿಲ್ಲ ಬಿಡು ಅಂತ ಆ ಥರನ ನಮಗೆ ಇಷ್ಟ ಆಗಲ್ಲ. ಅದು ಕರೆಕ್ಟಾಗಿ ನಾವು ಕಟ್ ಮಾಡ್ಕೊಂಡು ಮಾಡ್ಕೊತೀವಿ. ಅವಾಗ ಅದು ಬೇಡ, ಇನ್ನೂ ಚೆನ್ನಾಗಿ ಮಾಡ್ಬೇಕು ಅನ್ನೋ ಫೀಲಿಂಗ್ ಬರುತ್ತೆ. ನೋಡಿ, ಜಾಯಿಂಟ್ ಹಾಕ್ಕೊಂಡಿದ್ದೀನಿ. ಜಾಯಿಂಟ್ ಒಳಗಡೆ ಬರೋ ಥರ ಇವಾಗ ನಾಡ ಹೊಲಿತೀನಿ. ಆ ಫೀಲಿಂಗ್ನ ಬರಬೇಕು. ನಾವು ಮಾಡೋ ಕೆಲಸನ ಇಷ್ಟಪಟ್ಟು ಮಾಡಿದ್ರೆ ಅದು ಅಷ್ಟೇ ನೀಟಾಗಿ ಬರುತ್ತೆ. ಬಂದಮೇಲೆ ಅದು ಹಾಕ್ಕೊಂಡ್ರೂ ಅಷ್ಟೇ ನಿಮ್ಮ ಕೆಲಸ ಫಿನಿಶಿಂಗ್ ಆಗಿರಬೇಕು. ಹಾಕೊಂಡ್ರೂ ಬಟ್ಟೆ ನಾರ್ಮಲ್ ಬಟ್ಟೆಗೂ ಬ್ರ್ಯಾಂಡೆಡ್ ಬಟ್ಟೆಗೂ ಇರೋ ಫೀಲಿಂಗ್ನ ಗೊತ್ತಾಗಬೇಕು. ಇದು ಯಾವ ಥರ ಇದೆ, ಇದು ಯಾವ ಥರ ಇದೆ ಅನ್ನೋದು ನಮಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ನೀಟಾಗಿ ಹೊಲಿತಾ ಇದ್ದೀನಿ. ನಾಡ ಕೆಲಸ ಆದಮೇಲೆ ನೆಕ್ಸ್ಟ್ ಕೆಲಸ ಏನು, ಬಾಕ್ಸ್ ಪೀಸ್ನ ರೆಡಿ ಮಾಡ್ಬೇಕು ನಾವು. ಬಾಕ್ಸ್ ಪೀಸ್ಗೆ ಏನು ಮಾಡ್ಕೊಂಡಿದ್ದೀವಿ, ಜಾಯಿಂಟ್ ಸಮೇತ ನೀಟಾಗಿ ಕಟಿಂಗ್ನ ಮಾಡ್ಕೊಂಡಿದ್ದೀವಿ. ನೋಡಿ, ಈ ಥರ ಮಾಡಿದ್ರೆ ಈ ಕಡೆ ಒಂದು ಪೀಸ್, ಈ ಕಡೆ ಒಂದು ಪೀಸ್ ಬರುತ್ತೆ. ನೋಡಿ, ಇದರಲ್ಲಿ ಎರಡು ಪೀಸ್ ಇದೆ. ನೋಡಿ, ಈ ಥರ ಇದನ್ನ ಎತ್ಕೊತೀನಿ. ನೋಡಿ, ಇದು ಚಿಕ್ಕ ಪೀಸು ಹಿಂಗೆ ಇಟ್ಕೊಂಡು ಜಾಯಿಂಟ್ನ ಮಾಡ್ಕೊತೀನಿ. ಮೊದಲನೇದಾಗಿ ಒಂದು ಸ್ಟಿಚ್ ಹಾಕ್ಕೊತೀನಿ. ನೋಡಿ, ಕರೆಕ್ಟಾಗಿ ಒಂದೇ ಲೆವೆಲ್ ಇಟ್ಕೊಂಡು ನೀಟಾಗಿ ಹೊಲಿಗೆನ ಈ ಥರ ಹಾಕ್ಕೊತೀನಿ. ನೋಡಿ, ಇದು ಒಂದು ಹೊಲಿಗೆ ಆಯಿತು. ನೋಡಿ, ಮತ್ತೆ ಇದೊಂದು. ಇದಾದ್ಮೇಲೆ ಇದಕ್ಕೆ ಓರ್ಲಾಕ್ ಹೊಡ್ಕೊತೀನಿ. ಓರ್ಲಾಕ್ ಹೊಡ್ಕೊಂಡ್ಮೇಲೆ ಏನು ಮಾಡ್ತೀನಿ, ಮತ್ತೆ ಇನ್ನೊಂದು ಸ್ಟಿಚ್ ಹಾಕ್ತೀನಿ. ಅದು ಅಂದರೆ ಮೇಲ್ಗಡೆ ಬರುತ್ತೆ ಅದು ಸ್ಟಿಚ್ಚು.
ನೋಡಿ, ಈ ಥರ ಒಂದು ಸ್ಟಿಚ್ ಆದಮೇಲೆ ಒಂದು ನಿಮಿಷ ಓವರ್ಲಾಕ್ ಹೊಡ್ಕೊತೀನಿ. ಈ ಥರ ಓವರ್ಲಾಕ್ ಹೊಡ್ಕೊಂಡೆ. ಅದಾದಮೇಲೆ ನೋಡಿ, ಈ ಥರ ಓವರ್ಲಾಕ್ ಹೊಡ್ಕೊಂಡಿದ್ದೀನಿ. ಇದಾದಮೇಲೆ ಈ ಥರ ತಿರುಗಿಸ್ತೀನಿ. ಈ ಥರ ತಿರುಗಿಸ್ಬಿಟ್ಟು ಇದ್ರ ಮೇಲೆ ಒಂದು ಸ್ಟಿಚ್ ಹಾಕ್ತೀನಿ. ಏನಕ್ಕೆ ಅಂತಂದರೆ ಇದು ಮೇಲ್ಗಡೆ ಎದ್ದೊಳ್ಬಾರ್ದು, ಒಳಗಡೆ ಸೈಡು ಹಿಂಗೆ ಎದ್ದೊಳ್ತಾ ಇರುತ್ತಲ್ಲ, ಅದನ್ನು ಫ್ಲಾಟಾಗಿ ಹಂಗೆ ಇದ್ಬಿಡ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ಸ್ಟಿಚ್ ಹಾಕ್ತೀನಿ. ನಮ್ಮ ಸಬ್ಸ್ಕ್ರೈಬರ್ ಎಲ್ಲರೂ ಶರ್ಟು ಅದು ಇದೆ ಅಂತ ಹೇಳಿ ಕಮೆಂಟ್ ಮಾಡಿದರೆ ಖಂಡಿತವಾಗ್ಲೂ ಮಾಡ್ತೀನಿ, ಒನ್ ಬೈ ಒನ್ ಮಾಡ್ತೀನಿ. ನೋಡಿ, ಈ ಥರ ಮಾಡಿದೆ. ಇಲ್ಲಿ ಸೆಂಟ್ರಲ್ ಕಟ್ ಮಾಡಿದೆ. ಅದಾದಮೇಲೆ ಈ ಥರ ಡಬಲ್ ಮಾಡಿಕೊಂಡು ಇದನ್ನು ಇಲ್ಲಿ ಇಟ್ಕೊತೀನಿ, ಯಾಕಂದರೆ ಮೆಜರ್ಮೆಂಟ್ ಎಷ್ಟು ಅಂತ ಗೊತ್ತಾಗಬೇಕಲ್ಲ. ನೋಡಿ, ಈ ಥರ ಇಟ್ಕೊಂಡು ಇದನ್ನು ಕಟ್ ಮಾಡ್ತೀನಿ. ಅದಾದಮೇಲೆ ಈ ಕಡೆ ನೋಡಿದ್ರೆ ಸ್ವಲ್ಪನೇ ಹೆಚ್ಚು ಕಮ್ಮಿ ಇರೋದು, ಇದನ್ನು ಮಾಡ್ತೀನಿ. ಇಷ್ಟಾದ್ಮೇಲೆ ನೋಡಿ ಹಿಂಗಿದೆ, ಜಾಯಿಂಟ್ ಮಾತ್ರ ರೆಡಿ ಮಾಡಿದ್ದೀನಿ. ಇವಾಗ ಇಷ್ಟಾದ್ಮೇಲೆ ಟೇಪ್ ಹಾಕಿ ಎಷ್ಟು ಇದು ನಾವು ಬಾಕ್ಸ್ ಪೀಸ್ ಅಂದ್ಕೊಂಡಿದ್ದು 26, 26 ಇಂಚು, 26 ಇಲ್ಲಿಗೆ ಬರುತ್ತೆ, 1 ಇಂಚು ಡಿಫ್ರೆನ್ಸ್ ಇದೆ. ಓಕೆ, ನೋಡಿ ಈ ಥರ ಮಾಡಿಕೊಂಡು ನೋಡಿ ಇಷ್ಟು 1.5 ಇಂಚು ಜಾಗ ಬಿಟ್ಕೊ ಹಂಗೆ ಬಿಡಬೇಕು. ಏನಕ್ಕೆ ಅಂತಂದರೆ ಅದು ನಾಡ ಹಾಕ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ. ನೋಡಿ, ಒಂದಾಯಿತು. ಅದಾದಮೇಲೆ ಈ ಥರ ಹಿಂಗೆ ಓಪನ್ ಮಾಡಿ ಇದು ನೋಡಿ ಹಿಂಗೆ ಜಸ್ಟ್ ಓಪನ್ ಮಾಡಿ ಈ ಥರ ಫೋಲ್ಡ್ ಮಾಡಿ ಮತ್ತೆ ಇನ್ನೊಂದು ಸ್ಟಿಚ್ ಹಾಕ್ಕೊತೀನಿ. ನೋಡಿ ಹಿಂಗೆ ಅಷ್ಟೇ, ಜಸ್ಟ್ ಒಂದು ಫೋಲ್ಡ್ ಅಷ್ಟೇ ಅದು. ಮತ್ತೆ ಈ ಕಡೆ ತಿರುಗಿಸ್ಕೊಂಡು ಇದನ್ನು ಸೇಮ್ ಹಂಗೆ ನಾವು ಸ್ಪೀಡಾಗಿ ಹೊಲಿತೀವಿ, ಎಲ್ಲರಿಗೂ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ನಾನು ನೀಟಾಗಿ ಈ ಥರ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಷ್ಟ ಆಯಿತು. ಇಷ್ಟಾದ್ಮೇಲೆ ಈ ಕಡೆ ಇದು ಹಂಚ್ ಪೀಸ್ ಇದೆ, ಅದಕ್ಕೆ ಎರಡು ಫೋಲ್ಡ್ ಬೇಕಾಗಿರಲ್ಲ. ನಾವು ನಾಡ ಹೊಲ್ಕೊಂಡಿರ್ತೀವಲ್ಲ, ಅದನ್ನ ನೋಡಿ ಅವಾಗಿಂದ ಅವಾಗೆ ಮುಗಿಸ್ಬಿಡ್ಬೇಕು. ಮತ್ತೆ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತ ನಮ್ದ್ರಲ್ಲಿ ಏನಿರಲ್ಲ. ಬಟ್ ಆಮೇಲೇನೂ ಹಾಕೋಬಾರ್ದು, ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ನೋಡಿ, ಈ ಥರ ರಫ್ ಹೊಡಿತೀನಿ. ಹಂಚ್ ಪೀಸ್ ಆಗಿರೋದ್ರಿಂದ ಇದು ಎರಡನೇ ಫೋಲ್ಡ್ ಮಾಡೋದು ಅವಶ್ಯಕತೆ ಏನಿಲ್ಲ. ಹಂಚ್ ಪೀಸ್ ಇಲ್ದ್ರೆ ನಾರ್ಮಲ್ ಇದ್ರೆ ಏನು ಮಾಡ್ತೀವಿ ಅಂದ್ರೆ ಅದಕ್ಕೆ ಇನ್ನೊಂದು ಫೋಲ್ಡ್ ಎಕ್ಸ್ಟ್ರಾ ಬರುತ್ತೆ. ನಮ್ಗೆ ಹಂಚ್ ಪೀಸ್ ಇರೋದ್ರಿಂದ ಇನ್ನೊಂದು ಫೋಲ್ಡ್ ಇನ್ನು ಎಕ್ಸ್ಟ್ರಾ ಏನು ಬರಲ್ಲ, ಒಂದರಲ್ಲೇ ಎಲ್ಲ ಮುಗಿಸ್ಕೊಂಡ್ಬಿಡ್ತೀವಿ. ಆ ಥರ ಈ ಥರ ನಾಡ ಒಟ್ಟಿಗೆ ಹಿಡ್ಕೊಂಡು ಹೊಲ್ಕೊಂಡ್ಬಿಡ್ತೀನಿ. ಯಾಕಂತಂದ್ರೆ ರೆಡಿ ಆಗಿದ ತಕ್ಷಣ ಮತ್ತೆ ಅದಕ್ಕೆ ಬೇರೆ ಏನು ಇಟ್ಕೊಳಲ್ಲ ಕೆಲಸ. ನಾನು ಅಲ್ಲಿಗೆ ಅಲ್ಲಿಂದ ಫುಲ್ ಅವಾಗಂದ ಅವಾಗೆ ನೀಟಾಗಿ ಕ್ಲಿಯರ್ ಮಾಡಿಬಿಡ್ತೀನಿ. ಏನು ಬ್ಯಾಲೆನ್ಸು ಇಟ್ಕೊಳಲ್ಲ ನಾನು. ನೋಡಿ, ಇಲ್ಲಿ ಬಂತು. ಇಲ್ಲಿ ಬಂದರೆ ಎರಡು ಸೇರಿಸಿ ಹೊಲ್ದು ಬಿಡಿ. ಏನಕ್ಕೆ ಅಂತಂದರೆ ಸ್ವಲ್ಪ ಅದನ್ನ ಯೂಸ್ ಮಾಡೋದ್ಮೇಲೆ ಏನಾಗುತ್ತೆ, ಇಲ್ಲಿ ಬಿಚ್ಕೊಂಡ್ಬಿಡುತ್ತೆ. ಆದರೆ ನಾವು ಈ ಥರ ಎರಡಕ್ಕೂ ಸೇರಿಸಿ ಹೊಲಿಯೋದ್ರಿಂದ ಅದು ನೆಕ್ಸ್ಟ್ 10 ಸರಿ ವಾಶ್ ಮಾಡಿದ್ರು, ನೀರ್ಗೆ ಹಾಕಿ ಒಗೆದ್ರೂ ಅದು ಬಿಚ್ಕೊಳಲ್ಲ. ಅದಕ್ಕೆ ನೋಡಿ, ನಾಡ ಜಾಸ್ತಿ ಉದ್ದ ಇದೆಯಾ ಅನ್ಸಿದ್ರೆ ಇಲ್ಲಿ ಕಟ್ ಮಾಡಿಬಿಡಿ. ಅದಾದಮೇಲೆ ನೋಡಿ, ಈ ಥರ ಇರುತ್ತೆ. ಇಲ್ಲಿ ಸೆಂಟ್ರ್ ಬರುತ್ತಲ್ಲ, ಇಲ್ಲಿ ಒಂಥರ ರಫ್ ಹೊಡೆದ್ಬಿಡಿ. ಏನಕ್ಕೆ ಅಂತಂದ್ರೆ ಅದು ಮತ್ತೆ ಬಿಚ್ಕೊಂಡಿರುತ್ತೆ. ಅಮ್ಜದ್ ಬೈ, ಹಾ ಬಿಚ್ಕೊಂಡ್ ಬಂದಿರ ಇರುತ್ತೆ ಅದಕ್ಕೆ. ಅದಾದ್ಮೇಲೆ ಇದು ಕೆಲ ಬಾಕ್ಸ್ ಪೀಸ್ ರೆಡಿ ಆಯಿತು. ಅದಾದ್ಮೇಲೆ ಈ ಥರ ಎರಡು ಇದಿರುತ್ತೆ, ಒಂದನ್ನ ತಗೊತೀನಿ. ಇದನ್ನ ತಗೊಂಡು ನೋಡಿ ಈ ಥರ ಕ್ರಾಸಾಗಿ ಕಟ್ ಮಾಡ್ಕೊಂಡಿರ್ತೀನಿ ಕಟಿಂಗಲ್ಲೇನೆ. ಮತ್ತೆ ನೋಡಿ, ಕೆಳಗಡೆ ಇಲ್ಲಿ ಕ್ಯಾನ್ವಾಸ್ ಅಂತ ಈ ಥರ ರೋಲ್ ಸಿಗುತ್ತೆ ಅಂಗಡಿಗಳಲ್ಲಿ, ಅದನ್ನ ತಗೊಂಡು ಇಟ್ಕೊಂಡಿರ್ತೀನಿ ಫಸ್ಟೇ. ಇದನ್ನ ನೋಡಿ ಈ ಥರ ಫೋಲ್ಡ್ ಮಾಡಿ ಈ ಥರ ಇನ್ನೊಂದು ಫೋಲ್ಡ್ ಮಾಡ್ತೀನಿ. ನೋಡಿ ಇಲ್ಲಿಗೆ ಸ್ಟ್ರೈಟಾಗಿ ನೋಡಿ ನಾವು ಹಾಕಿದೀವಲ್ಲ ಲೈನು, ಈ ಲೈನ್ಗೆ ಇಲ್ಲಿ ಕ್ಯಾನ್ವಾಸ್ ಇಟ್ಕೊಂಡು ಇದನ್ನ ಹಿಂಗೆ ಫೋಲ್ಡ್ ಮಾಡಿದೆ. ಕರೆಕ್ಟಾಗಿ ನಮ್ಮದು ಲೆಂತ್ ಎಷ್ಟಿರುತ್ತೋ ಅಲ್ಲಿಗೆ ಫೋಲ್ಡ್ ಆಗುತ್ತೆ. ಮತ್ತು ನೋಡಿ ಈ ಥರ ಇಷ್ಟೇ ಫೋಲ್ಡ್ ಮಾಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೊತೀನಿ. ಫಸ್ಟ್ ಒಂದು ಕಾಲು ಆಯಿತು. ಅದಾಗಿದ ತಕ್ಷಣ ಅದ್ರ ಹಿಂದೆನೆ ಇನ್ನೊಂದು ಕಾಲ್ದನ್ನು ಹಂಗೆ ಕಂಟಿನ್ಯೂ ಮಾಡಬೇಕು. ಸಪ್ರೇಟ್ ಸಪ್ರೇಟ್ ಮಾಡಬಾರ್ದು. ಒಂದು ಸ್ಲೀವ್ಸ್ ಎತ್ಕೊಂಡ್ರೆ ಎರಡು ಸ್ಲೀವ್ಸ್ ಅದೇ ಥರನೇ ಇದನ್ನು ಅಷ್ಟು. ಒಂದು ಕಾಲು ತಗೊಂಡ್ರೆ ಎರಡು ಕಾಲನ್ನು ಅದನ್ನು ಎರಡು ಒಟ್ಟಿಗೆ ಫಿನಿಶ್ ಮಾಡ್ಕೊತೀನಿ ನೋಡಿ ಈ ಥರ. ಇಲ್ಲಿಗೆ ಇಷ್ಟು ಸಾಕು. ಇದನ್ನ ಕಟ್ ಮಾಡ್ಕೊಂಡ್ಬಿಡ್ತೀನಿ ಇಲ್ಲಿಗೆ. ಮತ್ತೆ ಅದಾದ್ಮೇಲೆ ನೋಡಿ ಇಷ್ಟ ಆಯ್ತಾ? ಇಷ್ಟಾದ್ಮೇಲೆ ನೋಡಿ ಇದನ್ನ ನಮ್ಗೆ ಇಲ್ಲಿಗೆ ಲೆಂತ್ ಬೇಕಾಗಿರುತ್ತಾನೆ. ಇಲ್ಲಿಂದ ಇಲ್ಲಿಗೆ ಈ ಥರ ಒಂದು ಸ್ಟಿಚ್ ಫೋಲ್ಡ್ ಮಾಡ್ಕೊತೀವಿ. ಫೋಲ್ಡ್ ಮಾಡಿಕೊಂಡು ಇಲ್ಲಿ ಕಿನಾರೆಯಲ್ಲಿ ಒಂದು ಮೊದಲನೇದಾಗಿ ಒಂದು ಸ್ಟಿಚ್ ಹಾಕ್ಕೊತೀನಿ. ಇದು ಸೇಮ್ ಎರಡನೇ ಕಾಲ ಹಂಗೆ ಕಂಟಿನ್ಯೂ. ಮತ್ತೆ ಹಿಂಗೆ ಉಲ್ಟಾ ಮಾಡಿಕೊಂಡು ಈ ಕಡೆ ಕಿನ್ನಾರೆಯಲ್ಲಿ ಒಂದು ಲೈನ್ ಹಾಕ್ಕೊಂತೀನಿ. ದಾರ ಕಟ್ಟಾಯ್ತು. ಅವಾಗ ಸೀದಾ ಮಾಡಿ ಈ ಕಡೆ ಹಾಕೊಂಡಿದೀವಿ. ಇವಾಗ ಈ ಕಡೆ ಮೇಲ್ಗಡೆ ತಿರ್ಸ್ಕೊಂಡು ಈ ಕಡೆ ಒಂದು ಕಿನ್ನಾರಿ ಲೈನ್ ಹಾಕ್ಕೊಂತೀನಿ. ಒಂದು ಸ್ಟಿಚ್ ಸೇಮ್ 2.5 ಪಾಯಿಂಟಲ್ಲಿ ಇಟ್ಕೊಂಡು ಸೇಮ್ನ ಒಂದು ಹೊಲಿಗೆನ ಹಾಕೊತಾ ಇದ್ದೀನಿ. ಇನ್ನೊಂದು ಹೊಲಿಗೆ ಆಯಿತು. ಇವಾಗ ಏನು ಮಾಡ್ತೀನಿ ಅಂದರೆ, ಎಲ್ಲರೂ ಏನು ಮಾಡ್ತಾರೆ, ಇಲ್ಲಿ ಇನ್ನೊಂದು ಎರಡು ಲೈನ್ ಹಾಕ್ತಾರೆ, ಟೋಟಲ್ 4 ಲೈನ್ ಬರುತ್ತೆ. ನಾವೇನು ಮಾಡೋಣ ಅಂದರೆ ಇದಕ್ಕೆ ಡಿಸೈನ್ ಥರ ಮಾಡೋಣ. ಯಾಕೆಂತಂದರೆ ನೋಡಿ ಈ ಥರ ನೋಡಿ ಈ ಥರ ಡಿಸೈನ್ ಥರ ಮಾಡಿದ್ರೆ ಏನಾಗುತ್ತೆ ಅಂದರೆ ನೋಡೋಕ್ಕೂ ಸ್ವಲ್ಪ ಡಿಫ್ರೆಂಟ್ ಲುಕ್ ಬರುತ್ತೆ ಅಂತ ನಾನು ಈ ಥರ ಮಾಡೋದು. ಇಲ್ಲ 4 ಲೈನ್ ಹಾಕ್ಬೋದು, ಬರೀ ಲೈನ್ ಲೈನೇ ಕಾಣಿಸುತ್ತಲ್ಲ, ಅದಕ್ಕೆ ಈ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಈ ಕಡೆಗೆ ಒಳ್ಳೆ ರಂಗೋಲಿ ಹಾಕ್ದಂಗೆ ಆ ಥರ ಈ ಕಡೆ ಹಿಂಗೆ ಈ ಥರ ತಿರುಗಿಸೋದು. ನೋಡಿ ಈ ಥರ ಹಾಕಿದ್ದೀನಲ್ಲ, ಇದಕ್ಕೆ ಆಪೋಸಿಟ್ ಹಾಕಿ ಇನ್ನೊಂದು ಲೈನ್ ಹಾಕೋದು. ಇಲ್ಲ ಅಂದ್ರೆ ಒಂದೇ ಲೈನ್ ಹಾಕಿದ್ರೆ ನೋಡಿ ಸ್ವಲ್ಪ ಏನೋ ಗ್ಯಾಪ್ ಗ್ಯಾಪ್ ಥರ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಇನ್ನೊಂದಕ್ಕೆ ಆಪೋಸಿಟ್ ಇವಾಗ ಈ ಕಡೆಯಿಂದ ಇಲ್ಲಿ ಈ ಕಡೆಯಿಂದ ಬರುತ್ತೆ. ನೋಡಿ ಈ ಥರ ಅದೆಲ್ಲಿ ಮೇಲಕ್ಕೆ ಹೋಗಿದೆ ಅಲ್ಲಿ ಆಪೋಸಿಟ್ ಆಗಿ ಕೆಳಗಡೆ ಬರುತ್ತೆ, ಎಲ್ಲಿ ಮೇಲೆ ಹೋಗಿದೆ ಅಲ್ಲಿ ಕೆಳಗಡೆ ಬರುತ್ತೆ ಅಷ್ಟೇ. ಪ್ಲೇನ್ ಪ್ಲೇನ್ ಎಲ್ದಿರೋ ಸ್ವಲ್ಪ ನಮ್ಮ ಸುಮ್ಮನೆ ಅದೊಂಥರ ಡಿಸೈನ್ ಥರ ಸುಮ್ಮನೆ 2-4 ಲೈನ್ ಹಾಕ್ತೀರಾ, ಇದೊಂಥರ ಡಿಸೈನ್ ಥರ ಕಾಣಿಸುತ್ತೆ. ಈ ಥರ 4 ಲೈನ್ ಇಲ್ದಿರ ಮಾಡಿದೆ. ಇದಾದಮೇಲೆ ಹಿಂಗೆ ಫೋಲ್ಡ್ ಮಾಡಿಕೊಂಡು ನಮ್ಮದು ಮೆಜರ್ಮೆಂಟ್ ಎಷ್ಟಿದೆ ಅಷ್ಟಿಗೆ ಸ್ಟ್ರೈಟಾಗಿ ಲೈನ್ ಹಾಕ್ಕೊತೀನಿ. ಈಗ ನೋಡಿ, ನಾವು ಆ ಮಾರ್ಕಿಂಗ್ ಇರುತ್ತೆ, ಅದನ್ನ ನೋಡಿಕೊಂಡು ಈ ಥರ ಒಂದೇ ಸಮ ಇಟ್ಕೊಂಡು ನೀಟಾಗಿ ಸ್ಟಿಚ್ಗಳು ಹಾಕೋಬೇಕು. ನೋಡಿ ಈ ಥರ ನೋಡಿ, ಇಲ್ಲ ಒಂದು ಮೇಲೆ ಒಂದು ಕೆಳಗಡೆ ಆಗೋದು ಆ ಥರ ಏನಾಗಬಾರ್ದು. ನಮ್ಮ ಎಲ್ಲಿ ಕಟಿಂಗ್ ಯಾವ ಥರ ಮಾಡಿರ್ತೀವಿ ನೋಡಿ, ಇಲ್ಲಿ ಬಂತ ಇಲ್ಲಿ ಬರಬೇಕಾದ್ರೆ ಈ ಥರ ಮತ್ತೆ ಅದಕ್ಕೆ ಡಬಲ್ ಸ್ಟಿಚ್ಚು ಬಿಟ್ಕೋಬಾರ್ದು, ಮತ್ತೆ ಪಿಂಚ್ಕೋಬಾರ್ದು, ಮತ್ತೆ ಲೈಫ್ ಜಾಸ್ತಿ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಥರ ಎರಡೆರಡು ಸ್ಟಿಚ್ನ ಹಾಕ್ತೀನಿ ನಾನು. ಈ ಥರ ಆದಮೇಲೆ ಅದನ್ನ ಅಲ್ಲೇ ಸ್ಟಾಪ್ ಮಾಡಿಕೊಂಡು ಇನ್ನೊಂದು ಕಾಲ್ಗೆ ಮೆಜರ್ಮೆಂಟ್ ಗೊತ್ತಾಗೋಕ್ಕೋಸ್ಕರ ನಾನು ಈ ಥರ ಇಟ್ಕೊಳ್ಳೋದು. ಇಲ್ಲಾಂದರೆ ಟೇಪ್ ಎತ್ಕೊಂಡು ಚೆಕ್ ಮಾಡೋದು, ಅದನ್ನು ಮಾಡ್ಕೋಬೋದು, ನೋ ಪ್ರಾಬ್ಲಮ್ಮು. ಅದು ಈ ಥರ ತುಂಬ ಈಸಿ ಆಗುತ್ತೆ ಅಷ್ಟೇ, ಅದಕ್ಕೋಸ್ಕರ. ಮತ್ತೆ ಈ ಥರ ಇದನ್ನು ಅಷ್ಟೇ ಸೇಮು. ಸ್ಟ್ರೈಟಾಗಿ 1.5 ಇಂಚ್ ಮಾರ್ಜಿನ್ ನಾವೇನು ಬಿಟ್ಟಿರ್ತೀವಿ ಆ ಮಾರ್ಜಿನ್ ಪ್ರಕಾರ ನೀಟಾಗಿ ಸ್ಟಿಚ್ ಹಾಕ್ಕೊಂತೀವಿ. ನೋಡಿ ಈ ಥರ. ಮತ್ತು ಎರಡನೇ ಲೈನು ಸ್ಪೀಡಾಗಿ ಹಾಕ್ಬಿಡ್ತೀನಿ. ಇದನ್ನ ಸ್ವಲ್ಪ ಎಗರ್ಸ್ಕೊಂತೀನಿ. ಅದಾದಮೇಲೆ ಇದನ್ನ ಜಾಯಿಂಟ್ ಮಾಡ್ಕೊಳ್ಳೋಣ. ಇದು ಹಿಂಗೆ ಓಪನ್ ಮಾಡಿ ಇನ್ನೊಂದು ಕಲ್ಲು ಇರುತ್ತಲ್ಲ, ಇದು ಈ ಥರ ಮಾಡಿ ಸೆಂಟರ್ ಜಾಯಿಂಟ್ ಸೆಂಟರ್ ಕರೆಕ್ಟಾಗಿ ಇಟ್ಕೊಂಡು ನೋಡಿ ಲೆವೆಲ್ ಒಂದೇ ಸಮ ಇಟ್ಕೋಬೇಕು. ಇಲ್ಲಿ ಮಾರ್ಜಿನ್ ಜಾಸ್ತಿ ಹಿಡಿಬಾರ್ದು, ಯಾಕಂದರೆ ಇದು ರಿಂಕಲ್ಸ್ ಬಂದ್ಬಿಡುತ್ತೆ ಹಾಕೊಂಡ್ಮೇಲೆ.
ದಾರ ಕಟ್ಟಾಯ್ತು. ಇದು ಇಲ್ಲಿ ಬಂದ್ಬಿಟ್ಟು ನಮ್ಮ ಮಾರ್ಜಿನ್ನ ಕಮ್ಮಿ ಹಿಡಿಬೇಕು ನಾವು. ನೋಡಿ, ಇಷ್ಟೇ ಅರ್ಧ ಇಂಚಷ್ಟು ಮಾರ್ಜಿನ್ನು ಹಿಡಿಬೇಕು ಇಲ್ಲೆಲ್ಲ. ಅಲ್ಲಿ ಸೈಡಲ್ಲಿ ಬೇಕಂದ್ರೆ ನಾವು ಜಾಸ್ತಿ ಇಟ್ಕೋಬೋದು. ಇಲ್ಲಿ ಮಾರ್ಜಿನ್ ಜಾಸ್ತಿ ಇಟ್ಟರೆ ಏನಾಗುತ್ತೆ ಅಂದರೆ ಹಾಕೋಬೇಕಾದ್ರೆ ರಿಂಕಲ್ಸು ಏನೋ ಒಂಥರ ಫೀಲಿಂಗ್ ಜಾಸ್ತಿ ಇದು ಬರುತ್ತೆ, ಬಟ್ಟೆ ಜಾಸ್ತಿ ಇದ್ದಂಗೆ ಆ ಥರದೆಲ್ಲ. ಇಲ್ಲೆಲ್ಲ ನಾವು ಮಾರ್ಜಿನ್ ಅರ್ಧ ಇಂಚಷ್ಟೇ ಹಿಡಿಬೇಕು. ಮತ್ತೆ ಇದಕ್ಕೂ ಅಷ್ಟೇ ಡಬಲ್ ಸ್ಟಿಚ್ಚು. ಇದಕ್ಕೆಲ್ಲ ದಾರ ಬರ್ದಿರ ಓವರ್ಲಾಕ್ ಆಮೇಲೆ ಹೊಡ್ಕೊಂತೀನಿ, ಫೈನಲಲ್ಲಿ ತೋರಿಸ್ಕೊಡ್ತೀನಿ ಅದನ್ನು. ಇಷ್ಟ ಆಯಿತು. ಇಷ್ಟಾದಮೇಲೆ ಎರಡು ಕಾಲು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇಷ್ಟಾದಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕಂತ ಇವಾಗ ತೋರಿಸ್ಕೊಡ್ತೀನಿ ನೋಡಿ. ಈ ಜಾಯಿಂಟ್ ಈ ಕಾಲು ಈ ಕಾಲಿಗೆ ಕರೆಕ್ಟಾಗಿ ಹಿಡ್ಕೊಂಡು ನೋಡಿ, ಇಲ್ಲಿ ಒತ್ತಾಗೋಕ್ಕೋಸ್ಕರ ಇಲ್ಲೊಂದು ಚಟ್ ಮಾಡ್ಕೊತೀನಿ. ಮತ್ತು ಇದು ಇಲ್ಲಿ ಚಟ್ಕ ಹೊಡ್ಕೊತೀನಿ. ಇದು ಫ್ರಂಟ್ಗೆ ಲೈನ್ ಬರುತ್ತೆ, ಅದಕ್ಕೋಸ್ಕರ ಇದು ಫ್ರಂಟು ಬ್ಯಾಕು ಅಂತ ಏನು ಇದಿರಲ್ಲ, ಡಿಫ್ರೆನ್ಸ್ ಇರಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಬ್ಯಾಕಲ್ಲಿ ಫಸ್ಟ್ ಬ್ಯಾಕಲ್ಲಿ ಈ ಥರ ಚಿಕ್ಕದಾಗಿ ಎರಡು ಫಿಲ್ಟ್ ಇಟ್ಕೋಬೋದು. ಯಾಕಂತಂದರೆ ಕೂತ್ಕೊಂಡು ಎದ್ದೊಳ್ದಾಗ ಸ್ವಲ್ಪ ಫ್ರೀ ಆಗಿರುತ್ತೆ ಅನ್ನೋ ಉದ್ದೇಶದಿಂದ ಫ್ರಂಟಲ್ಲಿ ಬ್ಯಾಕಲ್ಲಿ ಫಸ್ಟೇ ಈ ಥರ ಎರಡು ಫಿಲ್ಟ್ ಇಟ್ಕೊತೀನಿ. ಎರಡು ಸೇಮ್ ಬರೋ ಥರ ಸೆಂಟ್ರ್ ನೋಡಿ, ಈ ಥರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಳ್ಳೆ ಫ್ಲಾಪ್ ಬಂದಂಗೆ ಬರಬೇಕು ನೋಡಿ. ಹಿಂಗೆ ಆಪೋಸಿಟ್ ಆಪೋಸಿಟಾಗಿ ಬ್ಯಾಕಲ್ಲಿ ಫ್ರಂಟಿಗೆ. ಇವಾಗ ಫ್ರಂಟಿಗೆ ಯಾವ ಥರ ಹಿಡಿತೀನಿ ನೋಡಿ. ಚಟ್ಕ ಇದೆಯಲ್ಲ, ಇದೇ ನಮ್ಮ ಮೈನು. ಈ ಫೀಲ್ಡ್ನ ಕರೆಕ್ಟಾಗಿ ಹಿಂಗೆ ಇಟ್ಕೋಬೇಕು ನೋಡಿ. ಈ ಥರ ಇಟ್ಕೊಂಡ್ರೆ ಈ ಲೈನ್ ಬಂದ್ಬಿಟ್ಟು ಐರನ್ ಮಾಡಿದ್ರೆ ಫ್ರಂಟ್ಗೆ ಕರೆಕ್ಟಾಗಿ ಕೂತ್ಕೊಂತಾರೆ ಎದುರುಗಡೆ ಬರೋ ಥರ. ಅದಕ್ಕೋಸ್ಕರ ಇದನ್ನ ಮೈನ್ ಇದೆ ಇರೋದು ನೋಡಿ. ಇದನ್ನು ಫಸ್ಟು ಇಟ್ಕೊಂಡೆ, ಅದಾದಮೇಲೆ ಎರಡನೇದು ಪರವಾಗಿಲ್ಲ. ಇದು ಮೈನಸ್ ಸೆಂಟ್ರ್ ಚಟ್ಕ ಹೊಡ್ಕೊಂಡಿರ್ತೀವಲ್ಲ, ಅದ್ರದ್ದು ಕರೆಕ್ಟಾಗಿರಬೇಕು. ಅದಾದಮೇಲೆ ಸೇಮ್ ಇಲ್ಲಿ ಜಾಯಿಂಟ್ವರೆಗೂ ಎಷ್ಟು ಬರುತ್ತೋ ಅಷ್ಟು ಹಿಡ್ಕೊಂಡು ಹೋಗ್ತೀವಿ ಹಿಂಗೆ. ನಾಲ್ಕೇನೋ ಬಂತು ಇಲ್ಲಿ, 1 2 3 4 5 ಬಂತು. ಓಕೆ, ಪರವಾಗಿಲ್ಲ. ಮತ್ತು ಇದಕ್ಕೆ ಆಪೋಸಿಟ್ ಆಗಿ ಇಲ್ಲಿ ಈ ಥರ ಹಿಡಿಬೇಕು ಈ ಕಡೆಗೆ. ಅವಾಗ ಏನಾಗುತ್ತಂದರೆ ಹಾಕೊಂಡಾಗ ಫ್ರಿಲ್ಸು ನೀಟಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಆಪೋಸಿಟಲ್ಲಿ ಈ ಥರ, ಇದಕ್ಕೆ ಈ ಥರ, ಮತ್ತು ಇದು ಈ ಥರ.
ನೋಡಿ, ಚಟ್ಕ ಇಲ್ಲಿದೆ, ಅಲ್ಲಿವರೆಗೂ ಎಷ್ಟು ಬರುತ್ತೋ ಅಷ್ಟು ಹಿಡಿತಾ ಹೋಗ್ಬೇಕು. ಅದಾದ್ಮೇಲೆ ಅದರಲ್ಲೇ ಇಟ್ಕೊಬೇಕು. ನೋಡಿ, ಈ ಥರ ಇಲ್ಲಿ ಬಂತು ಅಂದರೆ ಇದನ್ನು ಕರೆಕ್ಟಾಗಿ ಫಿಲ್ಟ್ ಐರನ್ಗೆ ಬರೋ ಥರ ಅದನ್ನು ಇಟ್ಕೊಬೇಕು. ಇಷ್ಟ ಆಯಿತು. ಇದಾದಮೇಲೆ ನೆಕ್ಸ್ಟ್ ಬಾಕ್ಸ್ ಪೀಸ್ ನಾವು ಅವಾಗೆ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಿಂಗೆ ನೋಡ್ಕೊಬೇಕು. ಇದು ಫ್ರಂಟಿಗೆ, ಇದು ಫ್ರಂಟು ನಾವು ಇಲ್ಲಿ ಫ್ರಂಟಿಗೆ ಇಟ್ಕೊಂಡಿದ್ವಲ್ಲ ಈ ಥರ, ಇದು ಕರೆಕ್ಟಾಗಿ ಇದು ಜಾಯಿಂಟಿಗೆ ಬರಬೇಕು. ಹೀಗೆ ನೋಡಿ, ಈ ಜಾಯಿಂಟು ಈ ಜಾಯಿಂಟು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಹಂಗೆ ನೋಡಿ ಇಲ್ಲಿಂದ ಅಟ್ಯಾಚ್ ಮಾಡೋಣ. ಇಲ್ಲಿಂದ ಹಿಂಗೆ ಈ ಥರ ಅಟ್ಯಾಚ್ ಮಾಡ್ಕೊತೀವಿ. ಒಂದೇ ಸಮ ಇಟ್ಕೋಬೇಕು, ಲೆವೆಲ್ ಹೆಚ್ಚು ಕಮ್ಮಿ ಆಗದಿರಾ. ಜಾಸ್ತಿ ಬಂದರೆ ಯಾವ ಥರ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ನೋಡಿ, ಫಿಲ್ಸ್ ಇಲ್ಲಿವರೆಗೂ ಇದೆ, ಇಲ್ಲಿವರೆಗೂ ಮಾತ್ರ ನೋಡಿ. ಫಿಲ್ಟ್ ಇರೋವರೆಗೂ ಇಲ್ಲಿವರೆಗೂ ಹೊಲ್ಕೊಂಡಿದ್ದೀನಿ. ಅದಾದಮೇಲೆ ಚೆಕ್ ಮಾಡ್ಕೋಬೇಕು. ನೋಡಿ, ಬ್ಯಾಕ್ ಇಲ್ಲಿ ಸೆಂಟ್ರ್ ಇದೆ, ಈ ಬ್ಯಾಕ್ ಜಾಯಿಂಟು ಇಲ್ಲಿದೆ. ಈ ಜಾಯಿಂಟ್ ಬ್ಯಾಕ್ ಫ್ರಂಟ್ಗೆ ಆ ಜಾಯಿಂಟ್ಗೆ ಆ ಜಾಯಿಂಟ್ ಮಾಡಿದ್ವಿ, ಫ್ರಂಟ್ಗೆ ಈ ಜಾಯಿಂಟ್ ಈ ಜಾಯಿಂಟ್ಗೆ ನೋಡಿ ಈ ಥರ ನೋಡ್ಕೋಬೇಕು. ಇದು ಲೂಸ್ ಬರ್ತಾಯಿದೆ, ಅವಾಗಂದರೆ ಫಿಲ್ಡ್ನ ಸ್ವಲ್ಪ ಕಮ್ಮಿ ಮಾಡಬೇಕು. ಇವಾಗ ಏನು ಮಾಡ್ಬೇಕಂತಂದರೆ ಇಲ್ಲಿಂದ ಕರೆಕ್ಟಾಗಿ ಸೆಂಟರ್ ನೋಡಿಕೊಂಡು ಈ ಥರ ಹೋಗ್ತೀವಿ. ಇದು ಮಿಕ್ಕಿರೋ ಬಟ್ಟೆ ಎಷ್ಟಿರುತ್ತೋ ಅಷ್ಟನ್ನ ಒಂದು ಫಿಲ್ಟ್ ಹಿಡಿಯೋದು ಈ ಥರ ಅಷ್ಟೆ. ಇವಾಗ ಕಂಟಿನ್ಯೂ ಬರ್ತಾ ಇರ್ತದೆ. ನೋಡಿ, ಈ ಸೆಂಟ್ರ್ ಕರೆಕ್ಟಾಗಿ ಬಂತು. ಮತ್ತೆ ಹಿಂಗೆ ಕಂಟಿನ್ಯೂ. ನೋಡಿ, ದಾರ ದಾರ ಬರ್ದಿರ ಅದಕ್ಕೆ ಓರ್ಲಕ್ಕು ಆಮೇಲೆ ಹೊಡ್ಕೊಳ್ಳೋಣ ಲಾಸ್ಟಲ್ಲಿ. ನೋಡಿ, ಇದರಲ್ಲಿ ಲೂಸ್ ಬರ್ತಾ ಇದೆ. ಇದನ್ನು ಬಿಚ್ಕೊಂಡು ಈ ಫೈನಲ್ ಲಾಸ್ಟಲ್ಲಿ ಇರುತ್ತಲ್ಲ, ಈ ಒಂದು ಫಿಲ್ಟ್ನ ಬಿಚ್ಚಿಬಿಡಿ. ಮತ್ತೆ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಈ ಥರ ಹಿಂಗೆ ಬಂದ್ವಿ ನೋಡಿ, ಹಿಂಗೆ ಇಟ್ಕೊಂಡು ಫಿಲ್ಟು ಎಲ್ಲಿವರೆಗೂ ಬರುತ್ತೋ ಅಲ್ಲಿಂದ ನೋಡಿ ಈ ಥರ ಇಲ್ಲಿವರೆಗೂ ಬಂತಾ? ಹಾಂ, ಇಷ್ಟೇ ಅಷ್ಟೇ. ಈ ಥರ ಮಾಡ್ಕೊಂಡ್ವಿ. ಅದಾದಮೇಲೆ ಇದಕ್ಕೆಲ್ಲ ಓರ್ಲಾಕ್ ಕೊಡ್ಕೊತೀನಿ ಒಂದು ನಿಮಿಷ. ನೋಡಿ, ಈ ಥರ ದಾರ ಬರ್ದಿದ್ರೆ ಓರ್ಲಾಕ್ ಕೊಡ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಹೊಡ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಹೊಡ್ಕೊಂಡಿದ್ದೀನಿ. ಇದಾದಮೇಲೆ ಏನು ಮಾಡಬೇಕು ಅಂದರೆ ಇದನ್ನು ನೀಟಾಗಿ ಸೀದಾ ಮಾಡಿಕೊಂಡೆ. ಸೀದಾ ಮಾಡ್ಕೊಂಡ್ಮೇಲೆ ನೋಡಿ, ಬ್ಯಾಕಲ್ಲಿ ಎರಡು ಫೀಲ್ಡ್ ಬಂದಿದೆ, ಫ್ರಂಟಲ್ಲಿ ಈ ಥರ ಬಂದಿದೆ. ನೋಡಿ, ಈ ಥರ ಆಪೋಸಿಟ್ ಆಪೋಸಿಟು. ನೋಡಿ, ಇದು ಈ ಥರ ಹಿಂಗೆ ಆಡ್ತಾ ಇರ್ತದೆ. ಅದಕ್ಕೋಸ್ಕರ ಇದಕ್ಕೆ ಒಂದು ಸ್ಟಿಚ್ ಹಾಕ್ಬೇಕು ಫೈನಲ್ ಆಗಿ. ನೋಡಿ, ಇದನ್ನು ಫ್ರಂಟಿಂದ ಒಳಗಡೆ ಹಾಕ್ಕೊಂಡು ಪಾಯಿಂಟೆಡ್ ಕಿನ್ನಾರಿ ಏನು ಬೇಡ. ನೋಡಿ, ಈ ಥರ ಈ ಥರ ನಿಧಾನಕ್ಕೆ ನೀಟಾಗಿ ಸ್ಟಿಚ್ ಹಾಕೋಬೇಕು. ಈ ಥರ ನೀಟಾಗಿ ಫುಲ್ ರೌಂಡಾಗಿ ಒಂದು ಸ್ಟಿಚ್ ಹಾಕೊಂಡು ಇದನ್ನ ಮುಗಿಸ್ಕೊಂಡ್ಬಿಡ್ತೀವಿ ಅಷ್ಟೇ. ಇದು ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೆ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.